ಸರ್, ಈಗ ಕೆಲವು ಜನ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಬಯಸ್ತಾ ಇದ್ದಾರೆ. ಇನ್ನು ಕೆಲವು ಜನ ನಿಮಗೆ ರಾಜಕೀಯ ಚಕ್ರವ್ಯೂಹದಲ್ಲಿ ಸಿಲುಕಿಸ್ಬೇಕು ಅಂತ ಎರಡು ತರದ.
ಯಾರು ರಾಜಕೀಯವಾಗಿ ನಮ್ಮ ದ್ವೇಷಿಗಳಿದ್ದಾರೆ, ವೈರಿಗಳಿದ್ದಾರೆ, ಅವರೆಲ್ಲರೂ ಕೂಡ ನನಗೆ ರಾಜಕೀಯವಾಗಿ ಮಸಿ ಬಳಿಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾರು ಪ್ರಾಮಾಣಿಕ ಸತ್ಯವಾಗಿದ್ದಾರೆ ಅವರೆಲ್ಲರೂ ಕೂಡ ನನಗೆ ರಾಜಕೀಯದಲ್ಲಿ ಶ್ರೇಯಸ್ ಬರಲಿ ಅಂತ ಹಾರೈಸ್ತಾ ಇದ್ದಾರೆ.
ಸರ್, ಈಗ ಕುಮಾರಸ್ವಾಮಿ ಅವರು ಪತ್ರಿಕಾಗೋಷ್ಠಿ ಮಾಡಿ.
ಸರ್, ಈಗ ನೀವು ಸುಳ್ಳು ದಾಖಲೆಯನ್ನ ಸೃಷ್ಟಿಸಿ ಜಾಗವನ್ನ ಲಪ್ಟಾಯಿಸಿರಿ ಅಂತೇಳಿ ಕುಮಾರಸ್ವಾಮಿ ಅವರು ಆರೋಪ ಮಾಡ್ತಾ ಇದ್ದಾರೆ.
ಯಾರು ಕೋರ್ಟ್ಗೆ ಹೋಗ್ಲಿ,
ಕುಮಾರಸ್ವಾಮಿ ಅವರು ದಾಖಲೆಗಳನ್ನ ನಿಮ್ ಕಾರ್ನಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದೀರ,
ನೀವು ಕಾರ್ಲಿ ಇಟ್ಕೊಂಡು ಓಡಾಡ್ತಾ ಇದೀರಿ ದಾಖಲೆಗಳೆಲ್ಲ.
ಹೋಗಿ ಹುಡುಕಿ ಈಗ ಕಾರ್ನಲ್ಲಿ. ಸಿ ಕುಮಾರಸ್ವಾಮಿ ಅಂತ ಸುಳ್ಳು ಹೇಳತಕ್ಕಂಥ ರಾಜಕಾರಣಿ ಇಡೀ ದೇಶದಲ್ಲಿ ಯಾರೂ ಹುಟ್ಟಿರಲಿಲ್ಲ.
ಅವ್ರಂಗ್ ಜೇಬಲ್ಲಿ ಇಟ್ಕೊಂಡೆ.
ಹಾಗಿದ್ರೆ ಜಾಗ ಯಾರ್ದನ್ನು ಹೇಳಿ ಅಂತಾರೆ ಸರ್ ಅವರು. ಕುಮಾರಸ್ವಾಮಿ ಹಾಗಿದ್ರೆ ಜಾಗ ಯಾರ್ದನ್ನು ಹೇಳಿ ಸೇಮ್ ಅವರು ಅಂತಾರೆ.
ಜಾಗ ಯಾರ್ದು ಅನ್ನೋದು ಹೇಳಿ.
ಯಾರು
ಆ ಜಾಗ ಯಾರಿಗೆ ಸಂಬಂಧಪಟ್ಟದು ಅಥವಾ ಯಾರ್ದು, ಭಾಮವದ ಅಥವಾ ಪತ್ನಿಯವ್ರದ ಅಂತ ಹೇಳಿ ಅಂತಾರೆ.
ಈ ತರ ಪ್ರಶ್ನೆ ಕೇಳಿದ್ರೆ ಏನು ಕುಮಾರಸ್ವಾಮಿ ಹೇಳ್ತಾರೆ,
ಅಲ್ಲ ಸರ್, ಅವ್ರ ಹೇಳಿಕೆ ಅದು ನಮ್ದಲ್ಲ ಸರ್.
ಅವರ
ಹಿಂಗೆ ಹೇಳ್ತಾರೆ ಅಂತ ನೋಡ್ರಿ.
ಸರ್ ಅವ್ರ ಹೇಳಿಕೆ
ನ್ಯಾಯಾಲಯದಲ್ಲಿದೆ, ನ್ಯಾಯಾಲಯ.
ದೇವರಾಜು ಅನ್ನೋರಿಂದ ನನ್ನ ಪಾಮೈದ ತಗೊಂಡಿದ್ದಾನೆ. ದೇವರಾಜು ಅನ್ನೋರಿಂದ ತಮ್ಮ ಪಾಮೈದ ತಗೊಂಡಿದ್ದಾನೆ 2004ರಲ್ಲಿ. 2005ರಲ್ಲಿ ಅದು ಕನ್ವರ್ಟ್ ಆಗಿದೆ. 2010ರಲ್ಲಿ ನನ್ನ ಹೆಂಡತಿಗೆ ದಾನವಾಗಿ ಕೊಟ್ಟಿದ್ದಾನೆ. ಅದನ್ನು ಮೂಡಾದವರು, ಮೈಸೂರಿನ ಡೆವಲಪ್ಮೆಂಟ್ ಅಥಾರಿಟಿಯವರು ನಮಗೆ ನನ್ನ ಹೆಂಡತಿ ಜ್ಞಾನಕ್ಕೆ ತರದೇನೆ ಸೈಟ್ ಮಾಡಿ ಹಂಚ್ಬಿಟ್ಟಿದ್ದಾರೆ. ಯಾರ ಜಮೀನದು? ಈಗ ಮಲ್ಲಿಕಾರ್ಜುನ ಕೊಂಡ್ಕೊಂಡಿದ್ದಾನಲ್ಲ, ಅದು ಡಿಸ್ಪ್ಯೂಟ್ ಇದೆಯಾ? ಕುಮಾರಸ್ವಾಮಿ ಜಮೀನು ಅದು ಡಿಸ್ಪ್ಯೂಟ್ ಇದೆಯೇನ್ರಿ? ಹಂಚಿರೋರು ಯಾರು?
ಅವ್ರು ಬಿಜೆಪಿ.
ಅದರ ಅಧ್ಯಕ್ಷರಾಗಿದ್ದವ್ರು ಯಾರು?
ಬಿಜೆಪಿ.
ಬಿಜೆಪಿಯವರು. ಆಗ ಯಾರ ಸರ್ಕಾರ ಇತ್ತು? ಮತ್ ನೋಡ್ಕೋಬೇಕಾದವರು ಲೀಗಲ್ ಆಗಿದೆ ಇಲ್ಲೋ ಅಂತ ನೋಡ್ಕೋಬೇಕಾದವ್ರು ಯಾರು? ಯಾರ್ರೀ?
ಬಿಜೆಪಿ.
ಬಿಜೆಪಿ
ಬಿಜೆಪಿಯವರು. ಅವ್ರು ನೋಡ್ಕೊಂಡಿದ್ದಾರೆ ಅಂತ ನಾವು ಅನ್ಕೊಂಡಿದೀವಿ, ಎಲ್ಲವೂ ಸರಿ ಇದೆ ಕಾನೂನು ಪ್ರಕಾರವಾಗಿ ಅಂತ ಅನ್ಕೊಂಡಿದೀವಿ. ಈಗ ನಮ್ಮದು 3 ಎಕರೆ 16 ಗುಂಟೆ ಹೋಗಿದೆ. ಅದಕ್ಕೆ ಎಷ್ಟು ಕೊಡಬೇಕು? ನಮ್ಮ ಜಮೀನನ್ನ ಅಕ್ವೈರ್ ಮಾಡ್ಕೊಂಡಿಲ್ಲ, ಡಿನೋಟಿಫೈ ಆಗಿರ್ತಕ್ಕಂಥ ಲ್ಯಾಂಡು ಅಕ್ವೈರ್ ಆಗದೇನೆ ಸೈಟ್ ಮಾಡಿ ಹಂಚ್ಬಿಟ್ರೆ ಏನು ಮಾಡಬೇಕು? ಇಲ್ಲಪ್ಪ ನೀನೇ
ಅವ್ರ ಗಮನಕ್ಕೆ ಬರದಿದೆ ಅಂತ ಹೇಳಿದ್ರಲ್ಲ.
ಏನ್ ಮಾಡ್ಬೇಕ್ರಿ? ಈಗ ನಮ್ಮ ಜಮೀನು ವಾಪಸ್ ತಗೋಬೇಕಾ ಇಲ್ಲ ಬಿಟ್ಬಿಡ್ಬೇಕಾ ಹಂಗೆ?